ಹೇಳು ಕಾರ್ತವೀರ್ಯ, ಏಕೆ ನನ್ನನ್ನು ಕರೆದೆ? ಬಹಳ ಕಾಲದ ನಂತರ ನನ್ನ ನೆನಪಾಯಿತೆ?
ಹೌದು, ಬಹಳ ಕಾಲದ ನಂತರ ಒಂದು ಮಹತ್ತರವಾದ ವಿಷಯಕ್ಕೆ ನಿನ್ನನ್ನು ಕರೆದೆ. ಇಷ್ಟು ಕಾಲ ನಿನ್ನಿಂದ ಆಗಬೇಕಾದ ಕೆಲಸ ಯಾವುದೂ ಇರಲಿಲ್ಲ. ಆದರೆ ಈಗ ನಿನ್ನ ಅಗತ್ಯ ನನಗಿದೆ.
ನನ್ನ ಬಳಿ ಬಂದಿದ್ದೀಯಾ ಎಂದರೆ ಏನೋ ದೊಡ್ಡ ಕಾರ್ಯವೇ ಇರಬೇಕು. ಹೇಳು, ಏನದು ಕಾರ್ಯ?
ಸಂಹಾರ, ಸಂಹಾರವಾಗಬೇಕು.
ಅಷ್ಟೇ ತಾನೇ? ಯಾರ ಸಂಹಾರ? ಯಾಕಾಗಬೇಕು? ಎಲ್ಲಾಗಬೇಕು? ಹೇಳು.
ಅವನ ಹೆಸರು ಜಮದಗ್ನಿ. ಅವನೊಬ್ಬ ಮುನಿಕುಮಾರ.
Udho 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 Renuka Yellamma Shri Renuka Yellamma.